ರಸ್ತೆಗಳಲ್ಲಿ ದಾಟುಗಳನ್ನು ಮಾಡಿದಾಗ ಅದು ಇನ್ನೊಬ್ ಇನ್ನೊಬ್ಬರಿಗೆ ಅನ್ವಯಿಸುತ್ತೆ. ನಾವು ನೋಡ್ತಾ ಇರ್ತೀವಿ, ರಸ್ತೆಗಳಲ್ಲಿ ನಿಂಬೆಹಣ್ಣು ಹಾಕೋದು, ಮೊಟ್ಟೆ ಹಾಕೋದು, ತೆಂಗಿನಕಾಯಿ ಹಾಕೋದೆಲ್ಲ ಮಾಡ್ತಿರ್ತಾರೆ. ನಾವು ಅವ್ರನ್ನ ಬೈಕೊಂಡು ಹೋಗ್ತೀವೇನೋ, ಹಾಕಿದಾರಲ್ಲ ದಾರಿಯಲ್ಲಿ ಅಂತ ಬೈತಾ ಹೋಗ್ತಿರ್ತೀವಿ. ಆದರೆ ಆ ತರದ ಒಂದು ಭಯ ಈ ದೇವಾಲಯದಲ್ಲಿಲ್ಲ.
ನಮಸ್ಕಾರ, ನನ್ನ ಹೆಸರು ವೆಂಕಟೇಶ್ ಅಂತೇಳಿ. ನಮ್ಮೂರು ಬೆಳ್ಳೂರು, ಕೋಲಾರ ಡಿಸ್ಟಿಕ್ಕು. ನಾನು ಎರಡು ಸಾವಿರದ ಇಪ್ಪತ್ತೆರಡು ಸೆಪ್ಟೆಂಬರ್ ಒಂದನೇ ತಾರೀಕು ಇಲ್ಲಿಗೆ ಬಂದೆ. ನಾನು ಅಲ್ಲಿ ಬರೋಕ್ಕೆ ಮುಂಚೆ ನನಗೆ ಕೈ ಕಾಲು ಏನು ಕೆಲಸ ಮಾಡ್ತಾಯಿರಲಿಲ್ಲ, ನನ್ನ ತಲೆನೂ ಕೆಲಸ ಮಾಡ್ತಾಯಿರಲಿಲ್ಲ. ಎಲ್ಲ ಐದು ಜನ ಎತ್ಕೊಂಬರ್ಬೇಕಾಗಿತ್ತು ನನ್ನ. ಇಲ್ಲಿಗೆ ಬಂದಮೇಲೆ ಮೂರು ದಿನಕ್ಕೆ ನಾನು ರೆಡಿ ಮಾಡಿದ್ರು ಶಕ್ತಿ ಮಾಂಕಾಳಮ್ಮ ಪೀಠ ಇಲ್ಲಿ. ತುಂಬ ಚೆನ್ನಾಗಿ ನನಗೆ ಒಳ್ಳೇದಾಯಿತು. ಮತ್ತು ನನ್ನ ಕನಸಲ್ಲಿ ಬಂದು ಹೇಳಿದ್ರು, ಮನೆ ಹತ್ರ ಈ ಥರ ತೊಂದರೆ ಆಗಿದೆ, ನೀವು ಬ ಅದು ಮಾಡಿಸೋದು ನೀನೇ ನೀನೇ ಹೋಗಿ ಕ್ಲಿಯರ್ ಮಾಡ್ಕೋ, ಬೇರೆ ಸಹಾಯ ಯಾರ್ದು ಬೇಕಾಗಿಲ್ಲ ಅಂತ ಹೇಳಿದ್ರು. ನಾನೇ ಹೋಗಿ ಮನೆ ಹತ್ರ ಅದು ಕ್ಲಿಯರ್ ಮಾಡಿಕೊಂಡೆ. ಇವತ್ತು ನಾನು ಚೆನ್ನಾಗಿದ್ದೀನಿ. ಇಲ್ಲಿ ಈ ಜಾಗಕ್ಕೆ ಬರುವಾಗ ಐದು ಜನ ಎತ್ಕೊಬಂದವನು, ಇವತ್ತು ನಾನು ಐದು ಜನಕ್ಕೆ ಊಟ ಹಾಕೊಂಡು ಹಾಕಿದ್ದೀನಿ. ನನಗೆ ತುಂಬ ಕಷ್ಟ ಆಯಿತು, ತುಂಬ ಸಾಲಗಳಿದ್ದೆ, ಒಂದು ಐದು ಲಕ್ಷ ಸಾಲ ಇದ್ದೆ ನಾನು. ಇವಾಗ ಒಂದು ರೂಪಾಯಿ ಸಾಲ ಇಲ್ಲ, ತುಂಬ ಚೆನ್ನಾಗಿದ್ದೀನಿ. ನನಗೆ ಯಾವಾಗ ಬೇಕೋ ಅವಾಗ ಇಲ್ಲಿ ಬಂದು ಹೋಗ್ತಾ ಇರ್ತೀನಿ. ನನಗೇನು ತೊಂದರೆ ಇಲ್ಲ, ಇವಾಗ ತುಂಬ ಆರೋಗ್ಯವಾಗಿದ್ದೀನಿ. ಇಲ್ಲಿಗೆ ಬಂದಾಗಿಂದ ನಾನು ಇನ್ನೂ ತುಂಬ ಜನ ಕರ್ಕೊಬಂದು ಇಲ್ಲೆಲ್ಲ ಇದು ಮಾಡಿದ್ದೀನಿ. ಅವರು ತುಂಬ ಚೆನ್ನಾಗಿದ್ದಾರೆ.
ಗುರುಭ್ಯೋ ನಮಃ. ಇಲ್ಲಿ ನಾವು ನೋಡುತ್ತಿರುವಂತಹ ದೇವಾಲಯ ದೇವಿ ದೇವಾಲಯವು ಇದು ದೊಡ್ಡಕೆರೆಯ ಸಮೀಪ ಇದೆ. Hoskote ತಾಲೂಕು ಉಪ್ಪಾರಹಳ್ಳಿ ಗ್ರಾಮದಲ್ಲಿರುವಂತಹ ದೊಡ್ಡಕೆರೆ ಸಮೀಪ ದೇವಿ ದೇವಾಲಯವಿದೆ. ಈ ದೇವಾಲಯದ ವಿಶೇಷವೇನು ಅಂದರೆ, ಪ್ರತಿ ಅಮಾವಾಸ್ಯೆಗೆ ಇಲ್ಲಿ ಪ್ರತ್ಯಂಗರಾದೇವಿ ಹೋಮ ನಡೆಯುತ್ತೆ. ಮತ್ತು ಇಲ್ಲಿ ಯಾವುದೇ ರೀತಿಯಾದಂತಹ ಅಪಘಾತಗಳಾಗಿರುವವರು, ಸಂತಾನ ಭಾಗ್ಯ ತೊಂದರೆ ಇರುವವರು, ಇತರೆ ಯಾವುದೇ ದೋಷಗಳಿದ್ದರೂ ಅವರೊಂದು ಪೂರ್ಣ ಫಲ ಅಂತ. ಅಂದರೆ ಪೂರ್ಣ ಫಲ ಅಂದರೆ ಏನು ಅಂದರೆ, ನಾವು ಕಲ್ಪವೃಕ್ಷ ಅಂತ ಕರಿತೀವಿ ತೆಂಗಿನ ಮರಕ್ಕೆ. ಆ ಕಲ್ಪವೃಕ್ಷವು ಏನಿದೆಯೋ ಆ ಕಲ್ಪವೃಕ್ಷದಿಂದ ತಂದಂತಹ ಒಂದು ಪೂರ್ಣ ಫಲ, ಯಾವುದೇ ರೀತಿಯ ಕಾಯನ್ನು ನೆಲದ ಮೇಲೆ ಬೀಳದೆ ಒಂದು ಚೀಲದಲ್ಲಿ ತುಂಬಿ ಆ ಕಾಯನ್ನು ತಂದು ದೇವರಿಗೆ ಇಲ್ಲಿ ಇಪ್ಪತ್ತೊಂದು ಪ್ರದಕ್ಷಿಣೆ, ಅಂದರೆ ದೇವಾಲಯಕ್ಕೆ ಇಪ್ಪತ್ತೊಂದು ಪ್ರದಕ್ಷಿಣೆ ಮಾಡಿ ಅದನ್ನು ಒಂದು ವಸ್ತ್ರದಲ್ಲಿ ಕುಪ್ಪಸ, ಬ್ಲೌಸ್ ಪೀಸ್ ಅಂತ ಕರಿತೀವಿ, ಆ ಕುಪ್ಸದಲ್ಲಿಟ್ಟು ಈ ಕಟ್ಟಿದರೆ ಅವರಿಗೆ ಪರಿಹಾರ ಇಪ್ಪತ್ತೊಂದು ದಿನ ಆಗಿರ್ಬೋದು, ನಲವತ್ತೆಂಟು ದಿನಕ್ಕಾಗಿರ್ಬೋದು, ಅವರಿಗೆ ಖಂಡಿತ ಪರಿಹಾರ ಸಿಗುತ್ತೆ. ಯಾಕಂದರೆ ನಂಬಿಕೆಯೇ ದೈವ. ಯಾಕಂದರೆ ನಾವು ಯಾವುದೇ ವಸ್ತು ಆಗಲಿ ಯಾವುದೇ ದೇವರಾಗಲಿ ನಂಬಿಕೆ ಎನ್ನುವುದು ಮುಖ್ಯ. ಅದೇ ರೀತಿಯಾಗಿ ಸಂತಾನ ಭಾಗ್ಯವಾಗಿರಬಹುದು. ನೋಡಿ, ಇಲ್ಲಿ ನೋಡ್ತಿದ್ದೀವಿ ನಾವು, ಬಿಳಿ ಎಕ್ಕದ ಗಿಡ ಏನಿದೆಯೋ ಸಂತಾನ ಭಾಗ್ಯಕ್ಕಾಗಿ ತೊಟ್ಟಿಲನ್ನು ಕಟ್ಟಿದರೆ ಅವರಿಗೆ ಕೆಲವು ತೊಂಬತ್ತು ದಿನ ಆಗಿರಬಹುದು, ನಲವತ್ತೆಂಟು ದಿನದೊಳಗೆ ಖಂಡಿತ ಅವರಿಗೆ ಪರಿಹಾರ ಸಿಗತ್ತೆ ವೀಕ್ಷಕರೇ. ಮತ್ತು ಪ್ರತಿ ಹುಣ್ಣಿಮೆ ನಾವು ಯಾಕಂದರೆ ಶುಕ್ಲ ಪಕ್ಷ ಮತ್ತು ಕೃಷ್ಣ ಪಕ್ಷ ಅಂತ ಕರಿತೀವಿ. ಶುಕ್ಲ ಪಕ್ಷದಲ್ಲಿ ಚಂದ್ರನು ವೃದ್ಧಿ ಆಗ್ತಾ ಬರ್ತಾನೆ. ಆ ವೃದ್ಧಿ ಚಂದ್ರನಲ್ಲಿ ಇಲ್ಲಿ ವಿಶೇಷವಾದಂತಹ ಲಕ್ಷ್ಮೀ ಕುಬೇರ ಹೋಮ ಕೂಡ ಮಾಡಲಾಗುತ್ತೆ. ಮತ್ತು ಕ್ಷೀಣಚಂದ್ರ ಅಂದರೆ ಅಮಾವಾಸ್ಯೆ ಅಂತ ಕರಿತೀವಿ, ಹದಿನೈದು ದಿನಗಳ ಕಾಲಕ್ಕೆ ಅಮಾವಾಸ್ಯೆಯಲ್ಲಿ ಪ್ರತ್ಯಂಗರಾದಿ ಹೋಮಗಳು ನಡೆಯುತ್ತೆ. ಮತ್ತು ಪ್ರತಿ ಮಂಗಳವಾರ, ಶುಕ್ರವಾರ ಈ ದೇವಾಲಯದಲ್ಲಿ ವಿಶೇಷವಾದಂತಹ ಪೂಜೆ, ಹೋಮ ಕಾರ್ಯಕ್ರಮಗಳು ನಡೀತಾ ಇರುತ್ತೆ. ಯಾರ್ಯಾರೆಲ್ಲ ವೀಕ್ಷಕರು ನೋಡ್ತಿದಾರೋ ಅವರಿಗೆಲ್ಲರಿಗೂ ಸಹ ಈ ದೇವಿಯ ಫಲ ಸಿಕ್ಕಲಿ ಅಂತ ಹೇಳಿ ದ ಇದನ್ನ ಮಾಡ್ತಿದ್ದೀವಿ. ಮತ್ತು ಇನ್ನು ವಿಶೇಷವಾಗಿ ದಾಟು ತೆಗೆಯುವಿಕೆ ಅಂತ ನಾವು ಅಲ್ಲಲ್ಲಿ ಅಪಘಾತ ಆಗಿರ್ಬೋದು, ಗಾಡಿಗಳೆಲ್ಲ ಹೋಗ್ತಾ ಇರ್ತೀವಿ. ಪ್ರತಿಯೊಬ್ಬರು ನಲವತ್ತರಲ್ಲಿ ಹೋಗ್ಲಿಕ್ಕಾಗಲ್ಲ, ಎಂಬತ್ತು ಅರವತ್ತರಲ್ಲಿ ಹೋಗ್ಬೇಕಾಗುತ್ತೆ. ಹೊಸ ರೋಡ್ ಕಾಣಿಸಿದಾಗ ಅವ್ರಿಗೇನಾದರೂ ಸಣ್ಣ ಪುಟ್ಟ ಅಪಘಾತ ಆಗುವುದಾಗಲಿ, ರಸ್ತೆಯಲ್ಲಿ ಬಿದ್ದಾಗಲಿ, ಮೂರು ದಾರಿ ಅಂತ ಕರಿತೀವಿ. ಅಲ್ಲೇನಾದರೂ ಬಿದ್ದಾಗ ಕೆಲವ್ರು ಏನು ಮಾಡ್ತೀವಿ ನಾವು ದಾಟು ತೆಗೆಯೋದು ಅಂತ ಕರಿತೀವಿ. ಅದನ್ನೆಲ್ಲ ಈ ದೇವಾಲಯದಲ್ಲಿ ವಿಶೇಷವಾಗಿ ನಡೆಸಲಾಗುತ್ತೆ. ಮೂರು ಥರದ ದಾಟುಗಳನ್ನು ಈ ದೇವಾಲಯದಲ್ಲಿ ತೆಗಿತೀವಿ. ನಿಮ್ಗೇನಂದ್ರೆ ಹೊರಗಡೆ ಏನಾಗುತ್ತಂದ್ರೆ ರಸ್ತೆಗಳಲ್ಲಿ ದಾಟುಗಳನ್ನು ಮಾಡಿದಾಗ ಅದು ಇನ್ನೊಬ್ ಇನ್ನೊಬ್ಬರಿಗೆ ಅನ್ವಯಿಸುತ್ತೆ. ನಾವು ನೋಡ್ತಾ ಇರ್ತೀವಿ, ರಸ್ತೆಗಳಲ್ಲಿ ನಿಂಬೆಹಣ್ಣು ಹಾಕೋದು, ಮೊಟ್ಟೆ ಹಾಕೋದು, ತೆಂಗಿನಕಾಯಿ ಹಾಕೋದೆಲ್ಲ ಮಾಡ್ತಿರ್ತಾರೆ. ನಾವು ಅವ್ರನ್ನ ಬೈಕೊಂಡು ಹೋಗ್ತೀವೇನೋ, ಹಾಕಿದಾರಲ್ಲ ದಾರಿ ಇಲ್ಲ ಅಂತ ಬೈತಾ ಹೋಗ್ತಿರ್ತೀವಿ. ಆದರೆ ಆ ಥರದ ಒಂದು ಭಯ ಈ ದೇವಾಲಯದಲ್ಲಿಲ್ಲ. ಏಕೆಂದರೆ ದೇವಾಲಯದ ಹಿಂಭಾಗದಲ್ಲಿ ಗಂಗೆ ಇದ್ದಾಳೆ, ಅಂದರೆ ಈ ಈ ಊರಿನ ದೊಡ್ಡ ಕೆರೆ ನೀರಿದೆ. ಆದ್ದರಿಂದ ನೀವು ಮಾಡಿದ ಯಾವುದೇ ದೋಷಗಳಾಗಿರಬಹುದು, ಯಾವುದೇ ಪಾಪ ಕರ್ಮಗಳಾಗಿರಬಹುದು, ಈ ದೇವಾಲಯದಲ್ಲಿ ಖಂಡಿತವಾಗೂ ನೀರು ಯಾವ ಥರ ಹರಿಯುತ್ತೋ, ಫ್ಲೋ ಅಂತ ಕರಿತೀವಿ, ಆ ರೀತಿಯಾಗಿ ಅವರ ಕಷ್ಟಗಳು ಪರಿಹಾರವಾಗುತ್ತೆ.
ಲಾವಣ್ಯ ಬೆಳ್ಳೂರು. ಇದ್ದಕ್ಕಿದ್ದಂಗೆ ಮನೆ ಹತ್ರನೇ ಕೈ ಕಾಲು ಎರಡು ಇಲ್ದಿರಾನೆ ಬಿದ್ದೋಗ್ಬಿಟ್ರು. ನಮ್ಗೇನು ಮಾಡ್ಬೇಕಂತಲೇ ಗೊತ್ತಾಗಲಿಲ್ಲ. ಆಗ ಇಲ್ಲಿ ಶಕ್ತಿ ಮಾಂಕಾಳಮ್ಮ ದೇವಸ್ಥಾನ ಹತ್ರ ಬನ್ನಿರಿ ಅಂತ ನಮ್ಮ ಪಕ್ಕದ ಮನೆ ಅಕ್ಕವರು ಮತ್ತು ನಮ್ಮ ಸಂಬಂಧಿಕ್ರ ಅಕ್ಕವರು ಎಲ್ಲರೂ ಹೇಳಿದ್ರು. ಇಲ್ಲಿ ಬಂದ್ರಿ, ಕರ್ಕೊಂಬಂದು ಇಲ್ಲಿ ಕುಳ್ಸಿದ್ದು ಅಷ್ಟೇ, ಗೋಡೆಗೆ ಒರಗ್ಸಿದ್ದು. ಸ್ವಾಮಿಗಳು ಓ ಖಾಲಿ ಎರಡೇ ಎರಡು ದಿನದಲ್ಲಿ ನೀನು ಎದ್ದು ನಿಂತ್ಕೊಂಡು ನಿನ್ನಷ್ಟಕ್ಕೆ ನೀನೇ ಓಡಾಡ್ತೀಯಾ ಅಂತ ನಮ್ಗೆ ಭರವಸೆ ಕೊಟ್ಟರು, ನಂಬಿಕೆ ಕೊಟ್ಟರು. ನಂಗೆ ಅರ್ಶಿನ ಕುಂಕುಮ ಕಾಪಾಡಿದ ದೇವರು ಶಕ್ತಿ ಮಾಂಕಾಳಮ್ಮ ದೇವರು. ಎಲ್ಲರೂ ಬರಬೇಕು, ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗ್ಬೇಕು. ಈ ದೇವ್ರನ್ನ ನಂಬಿದ್ರೆ ಎಲ್ಲ ಕೊಡುತ್ತೆ, ನಾವು ನಂಬದೇ ಇದ್ದರೆ ಏನೂ ಕೊಡಲ್ಲ. ಈ ದೇವರು ನಂಬಬೇಕು.